neenadena serial ಭಾನುವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಹಿಂದಿನ ಸಂಚಿಕೆಯಲ್ಲಿ ಉಮಾ ವೇದಂಗೆ ಬೈದು ವೇದನ್ ಮನೆಯಿಂದ ಬಂದಿರ್ತಾಳೆ. ನೀನು ನನಗೆ ಮಗಳೇ ಅಲ್ಲ, ಇವತ್ತಿಂದ ನಿನ್ನ ಪಾಲಿಗೆ ನಾನಿಲ್ಲ, ನಾನು ಸತ್ತೋದೆ ಅಂತ ತಿಳ್ಕೊ veda ಅಂತ ಹೇಳ್ಬಿಟ್ಟು ಉಮಾ ಉಮನ್ ಗಂಡ ರೇವಕಿ ಆ ಮನೆಯಿಂದ ಬಂದಿರ್ತಾರೆ. ಇಲ್ಲಿ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಎಂಥ ಚೆನ್ನಾಗಿ ಸಾಕಿದ ಮಗಳನ್ನ ಕಟ್ಕುಗೆ ಮದುವೆ ಮಾಡಿಕೊಟ್ಟು ಸಂಸಾರ ಮಾಡೋದನ್ನ ಕಣ್ಣಿಂದ ನೋಡೋದು ಬಂತಲ್ಲ ಅಂತ ಹೇಳ್ಬಿಟ್ಟು, ಆದರೂ ನನಗೆ ವೇದನ್ ಮೇಲೆ ಕೋಪ ಬರ್ತಿದೆ ಕಣ್ರಿ ಅಂತ ಅಂತಾಳೆ. ಅದಕ್ಕೆ ಉಮನ್ ಗಂಡ, ಅದು ಅವಳ ಆಯ್ಕೆ ಆಗಿರಲಿಲ್ಲ ಕಣ್ಣ ಉಮಾ ಅಂತ ಅಂತಾನೆ. ಅದಕ್ಕೆ ಆಯ್ಕೆ ಆಗಿಲ್ಲ ಆದ್ರೂ ಈಗ ಗೊತ್ತಾಯ್ತಲ್ಲ ಇವನೇ ಪ್ರದೀಪನ ಕೊಂದಿದ್ದು ಅಂತ. ಪ್ರದೀಪನ ನನ್ನ ಮಗನ ಸಾವಿಗೆ ಕಾರಣ ಆದವನ ಜೊತೆ ಇಲ್ಲ, ನನ್ನ ಗಂಡ ನಿರಪರಾಧಿ, ಅವನು ಕೊಲೆ ಮಾಡೋವಷ್ಟು ಕಟುಕ ಅಲ್ಲ ಅಂತ ಹೇಳ್ಬಿಟ್ಟು ಅವನ ಜೊತೆಗೇನೆ ಇದ್ದಾಳಲ್ಲ ಅಂತ ಉಮಾ ಹೇಳ್ತಾಳೆ. ಅದಕ್ಕೆ ಉಮ್ಮನ ಗಂಡ, ಹೆಣ್ಮಕ್ಳು ಹಣೆ ಬರನೇ ಇಷ್ಟು, ಗಂಡ ಏನೇ ತಪ್ಪು ಮಾಡಿದ್ರು ಗಂಡನ ವಹಿಸ್ಕೊಂಡು ಮಾತಾಡ್ತಾರೆ ಉಮಾ. ಅದಕ್ಕೆ ಉಮಾ, ಅಂದರೆ ನಮ್ಮ ಕಣ್ಣೀರಿಗೆ ಬೆಲೆ ಇಲ್ವಾ, ನಾವು ಅವಳು ತೋರ್ಸಿದ ಪ್ರೀತಿಗೆ ಬೆಲೆ ಇಲ್ವಾ ಅಂತ ಅಂತಾಳೆ. ಇದ್ದಿದ್ರೆ ನಾವು ಈ ಪರಿಸ್ಥಿತಿಗೆ ಬರ್ತಿದ್ವಾ ಉಮಾ ಅಂತಾನೆ. ಅದಕ್ಕೆ ಉಮಾ ಇದ್ದವಳು, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ವಿ ಅಲ್ವಾ ರೀ ನಾವು ಅವಳನ್ನ, ಆದರೆ ಅವಳು ಇಂಥ ಕೆಲಸ ಮಾಡ್ತಾಳೆ ಅಂತ ನಾವು ಅಂದ್ಕೊಂಡಿರಲಿಲ್ಲ ಅಂತ ಅಂತಾಳೆ. ಅದಕ್ಕೆ ಎಷ್ಟಾದರೂ ಅವಳು ನಮ್ಮ ಮಗಳು ಉಮಾ ಅಂತ ಅಂತಾನೆ. ಅದಕ್ಕೆ ಏನೇ ಅಂದರೂ ನಮ್ಮ ಕಣ್ಣೀರು, ಈ ನಮ್ಮ ನಿಟ್ಟುಸಿರು ಆ ವಿಕ್ರಮ್ನ ಸುಮ್ಮನೆ ಬಿಡಲ್ಲ ಕಣ್ರಿ ಅಂತ ಅಳ್ತಿರ್ತಾಳೆ. ಈ ಕಡೆ ದೇವಕಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ, ಈ ಅಡಬೆ veda ಲಾಕ್ ಆಗೋ ಜಾಗದಲ್ಲಿ ಈ vikram ಲಾಕ್ ಆದ್ನಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಐಶು ಬರ್ತಾಳೆ. ಅಮ್ಮ, ಯಾರಿಗೆ ಏನಾದರೆ ಏನು, ಒಟ್ಟಿನಲ್ಲಿ ಇವ್ರಿಗೆ ಆಗಬೇಕಾದ್ದೆ ಏನು ಮಗಳು ಮಗಳು ಅಂತ ತಲೆ ಮೇಲೆ ಹೊತ್ಕೊಂಡು ಸುತ್ತಾಡಿಸ್ತಿದ್ರು, ಇವಾಗ ಬಟ್ಟೆಲಿ ಸುತ್ತಿ ದೊಡ್ಡಮ್ಮರಿಗೆ ಹೊಡೆದ್ಲು ನೋಡು veda ಅಂತ ಐಶು ಅಂತಾಳೆ. ಅದಕ್ಕೆ ದೇವಕಿದ್ದೋಳು, ಅಲ್ಲ ಐಶು, ಇಷ್ಟೆಲ್ಲ ಆದ್ರೂ ನನ್ನ ಗಂಡ ತಪ್ಪೇ ಮಾಡಿಲ್ಲ, ನನ್ನ ಗಂಡ ನಿರಪರಾಧಿ ಅಂತ ಆ ವಿಕ್ರಮ್ನೇ ವಹಿಸ್ಕೊಂಡು ಮಾತಾಡಿದ್ಲು ನೋಡು ಆ ಅಡಬೆ veda. ಅಮ್ಮ, ಅದಕ್ಕೆ ಹೇಳೋದು ಲವ್ is blind ಅಂತ ಅಂತ ಐಶು ಅಂತಾಳೆ. ನೋಡೈಶು, ಈ ಲವ್ is blind ಇರ್ಬೋದು, ಆದರೆ ಈ ಸತ್ಯ ಸತ್ಯ ಅನ್ನೋದಿದೆಯಲ್ಲ ಅದು ಒಂಥರ ಈ ಬೆಂಕಿ ಇದ್ದಂಗೆ. ಈ ಬೆಂಕಿ ಈ ವಿಕ್ರಮ veda ಇವರಿಬ್ಬರೂ ಸುಟ್ಟು ಕರಕಲು ಮಾಡುತ್ತೆ ಅಂತ ದೇವಕಿ ಅಂತಾಳೆ. ಅದಕ್ಕೆ ಈ ಐಶು, ಅಮ್ಮ ಏನು ಸುಟ್ಟು ಕರ್ಕಲು ಮಾಡುತ್ತೋ ಗೊತ್ತಿಲ್ಲ, ಆದರೆ vikram veda ಮಾತ್ರ ಆರಾಮಾಗಿದ್ದಾರೆ ಅಂತಾಳೆ. ಆರಾಮಾಗಿರೋಕ್ಕೆ ಬಿಡಲ್ಲ ಐಶು, ನಾನು ಈಗ ಆಗಲೇ ಆಗಿರೋ ಗಾಯನ ಕೆರೆದು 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 ನಾನು ಇನ್ನೂ ಜಾಸ್ತಿ ಮಾಡ್ತೀನಿ, ಅಂದರೆ ಏನೋ ದೊಡ್ಡದಾಗಿ ಪ್ಲ್ಯಾನ್ ಮಾಡಿರಂಗೆ ಇದೆ ಅಂತ ಐಶು ಅಂತಾಳೆ. ಅದಕ್ಕೆ ಮೊದಲು ವಿಕ್ರಮ್ನ ಜೈಲಿಗೆ ಕಳಿಸ್ತೀನಿ, ಆಮೇಲೆ ಈ veda ಗಂಡನ ಮನೆಯೂ ಇಲ್ಲದೆ ಈ ಕಡೆ ತವ್ರ ಮನೆಯೂ ಇಲ್ಲದೆ ಬೀದಿಗೆ ಬೀಳ್ತಾಳೆ, ಆವಾಗ ಕೆರೆನೋ ಬಾವಿನೋ ನೋಡ್ಕೊತಾಳೆ ಅಂತ ದೇವಕಿ ಅಂತಾಳೆ. ಅಮ್ಮ, ಯಾವಾಗಲೂ ಕ್ಲೋಸ್ ಆಗಿರೋದು ಕೇಸ್ ಅದು, ನೀನೇನು ಮಾಡ್ತೀಯ ಇವಾಗ? ಕ್ಲೋಸ್ ಆಗಿದ್ರೆ ಏನಂತ ಐಶು, ನಾನು ಮತ್ತೆ ಓಪನ್ ಮಾಡಿಸ್ತೀನಿ, ಓಪನ್ ಮಾಡಿಸಿ ಆ ವಿಕ್ರಮನ ಜೈಲಿಗೆ ಕಳಿಸಿ ಇವಳನ್ನ ಈ ಅಡಬೆ ವೇದನ ಬೀದಿ ಪಾಲ್ ಮಾಡೇ ಮಾಡ್ತೀನಿ ಅಂತ ಚಾಲೆಂಜ್ ಆಗ್ತಾಳೆ ದೇವಕಿ. ಇನ್ನೊಂದು ಕಡೆ ನಮ್ಮ vikram ಹಿಂದೆ ನಡೆದಿರೋ ಘಟನೆ ಎಲ್ಲ ನೆನ್ಪು ಮಾಡ್ಕೊಂಡು ಪಾಪ ಬೇಜಾರು ಮಾಡ್ಕೊಂಡು ನಿಂತಿರ್ತಾನೆ. ಅಲ್ಲಿಗೆ ಶಕುಂತಲೆ ಬರ್ತಾಳೆ. vikram, ನೀನು ನಿನ್ನೆ ಆಗಿರೋ ಎಲ್ಲ ಘಟನೆಯಲ್ಲಿ ನಿಂದೇನೂ ತಪ್ಪಿಲ್ಲ ಅಂತ ಗೊತ್ತು ಕಣಪ್ಪ, ನೀನೇನೂ ತಪ್ಪು ಮಾಡಿಲ್ಲ ಅಂತ ಗೊತ್ತು ಕಣಪ್ಪ, ಬೇಜಾರಾಗಿದೆ ಅಂತ ನಿನಗೆ ಗೊತ್ತು ಕಣಪ್ಪ. ಆಮೇಲೆ ಕೆಲವೊಂದು ಸರಿ ಹಂಗೆ ಪರಿಸ್ಥಿತಿ ನಮ್ಮನ್ನು ನಾವು ಅಪರಾಧಿ ಅಲ್ಲ ಅಂದ್ರೂ ಅಪರಾಧಿ ಸ್ಥಾನಕ್ಕೆ ನಿಲ್ಲಿಸ್ಬಿಡುತ್ತೆ. ಆವಾಗ ನಾವು ಎದುರುದಿರ ನಾವು ಅದನ್ನು ಧೈರ್ಯವಾಗಿ ಎದುರಿಸ್ಬೇಕು, ಇಲ್ಲ ಅಂದರೆ ನಮ್ಮನ್ನು ಯಾವಾಗಲೂ ಅಪರಾಧಿ ಅನ್ನೋ ಥರನೇ ನೋಡ್ತಾರೆ. ನಂತರ ನಿನ್ನ ಜೊತೆ ಯಾರೂ ಇಲ್ಲ, ನೀನು ಒಂಟಿ ಅಂತ ತಿಳ್ಕೊಬೇಡ ಮಗನೇ, ನಾನಿದ್ದೀನಿ ನಿನ್ನ ಜೊತೆ ಅಂತ ಶಕುಂತಲ ಅಂತಾಳೆ. ಅದೇ ತಕ್ಷಣ vikram ಇದ್ದೋನು ನಕ್ಕಂತ, ಏನು ನೀವಿದ್ದೀರಾ, ನಿಮ್ಗೊಂದು ವಿಷಯ ಗೊತ್ತಾ, ನಾನು ಈ ಥರ ಪರಿಸ್ಥಿತಿ ಎದುರಿಸೋಕ್ಕೆ, ನಾನು ಈ ರೀತಿ ಆಗೋದಕ್ಕೆ ಕಾರಣ ನೀವೇ. ಯಾವಾಗ ಮಗು ಸರಿಗೆ ಇಟ್ಕೊಂಡು ಓಡಾಡುವಂಥ ವಯಸ್ಸಲ್ಲಿ ನೀವು ನನ್ನನ್ನು ಬಿಟ್ಟೋದ್ರು, ಹೋಮ್ವರ್ಕ್ ಮಾಡ್ತಾನ, ಸ್ಕೂಲಿಗೆ ಯಾರು ಕಳಿಸ್ತಾರೆ, ಅವ್ನಿಗೆ ಯಾರು ಊಟ ತಿನ್ನಿಸ್ತಾರೆ ಅನ್ನೋದೆಲ್ಲ ಬಂಧನನ ಮುರ್ಕೊಂಡು ನೀನು ಯಾವಾಗ ಹೋದ್ಯಾ, ಹಂಗಾಗಿನೇ ನಾನು ಈ ಥರ ಪರಿಸ್ಥಿತಿಗೆ ಬಂದಿರೋದು. ಒಂದು ಕಡೆ ನೋಡಬೇಕು ಅಂದರೆ ನಾನಿವತ್ತು ಈ ಪರಿಸ್ಥಿತಿ ಎದುರಿಸ್ತಿರೋದಕ್ಕೆ ನೀನೇ ಕಾರಣ ಅಂತ ಅಂದ್ಬಿಡ್ತಾನೆ. ಜನನ ಜೀವಂತವಾಗಿ ತಿನ್ನೋ ಅಂತ ಇಂಥ ಜನದ ಜೊತೆ ನನ್ನನ್ನು ಬಿಟ್ಬಿಟ್ಟು ಹೋಗಿ ಇವಾಗೇನೋ ನಾನಿದ್ದೀನಿ ನಿನಗೆ ಅಂತ ಹೇಳಕ್ಕೆ ಬಂದಿದ್ದೀರಾ, ನಾನು ಯಾವತ್ತೂ ಒಂಟಿನೇ, ನಾನು ಒಂಟಿಯಾಗೇ ಇರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಬಿಟ್ಟು vikram ಅಲ್ಲಿಂದ ಹೋಗ್ತಾನೆ. ಶಕುಂತಲ ಹಂಗೆ ಬೇಜಾರು ಮಾಡ್ಕೊತಾ ಇರ್ತಾಳೆ. vikram ಅಲ್ಲಿಂದ ಹೋಗಿ ನಿಂತಿರ್ತಾನೆ. ಅಲ್ಲಿ veda ಬರ್ತಾಳೆ. ಪಾಪ ಮತ್ತೆ vikram ಕೊನೆ ಸಲ ಕೇಳ್ತಿದ್ದೀನಿ, ನಿಜ ಹೇಳು, ನೀನು ಏನಕ್ಕೆ ಪ್ರದೀಪನ ಕೊಂದಿದ್ದು ಅಂತ ಮತ್ತೆ ಕೇಳ್ತಾಳೆ. ನಮ್ಮ vikramಗೆ ತುಂಬ ಕೋಪ ಬರುತ್ತೆ. ಬೇತಾಳ, ನಿನಗೆ ನಾನು ಹೆಂಗೆ ಹೇಳಿ, ಅವತ್ತು ನಾನು ಅವನನ್ನು ಪ್ರದೀಪನ ಕೊಂದಿಲ್ಲ ಕಣೆ, ಏನಾಯಿತು ಅಂತ ಹೋಗಿ ನೋಡೋಕ್ಕೆ ಅಂತ ಹೋದೆ. ಆ ಪೊಲೀಸವರು ಬೇರೆ ಒಂದು ಕೇಸಲ್ಲಿ ನನ್ನನ್ನು ಹುಡುಕ್ತಿದ್ರು, ನಾನೇನಾದರೂ ಅವನನ್ನು ಕಾಪಾಡಿದ್ರೆ ಆ ಕೇಸನ್ನ ನನ್ನ ಮೇಲೆ ಫಿಟ್ ಮಾಡಿಬಿಟ್ಟು ಒಳಗಾಗ್ತಾರೆ ಅಂತ ನಾನು ಅಲ್ಲಿಂದ ಓಡೋದೆ. 7 ತಿಂಗಳು ಅವನನ್ನು ನಾನು ಬದುಕ್ಸೋಕ್ಕಾಗಲ್ವಲ್ಲ ಅಂತ ತುಂಬ ಒದ್ದಾಡಿದ್ದೀನಿ. ಅದಾದಮೇಲೆ ನಾನು ಹೊರಗೆ ಬಂದಿದ್ದೀನಿ. ನಾನು ಅಲ್ಲಿಂದ ಓಡೋಗಿರೋದು ನಿಜ, ಪೊಲೀಸವರು ಅಷ್ಟೊತ್ತಿಗೆ ಬಂದರು, ನಾನು ಅಲ್ಲಿಂದ ಓಡೋಗಿರೋದು ನಿಜ, ಅವನ ಕಾರು ನನ್ನ ಕಾರು ಟಚ್ಚೇ ಆಗಿಲ್ಲ, ನಿನಗೆ ನಾನು ಹೆಂಗೆ ಅರ್ಥ ಮಾಡಿಸ್ದೆ ಹೇಳು ಅಂತ ಪಾಪ ತುಂಬ ರೈಸಾಗಿ ಮಾತಾಡ್ಬಿಡ್ತಾನೆ veda. ನಾನು ನಿನ್ನ ನಂಬೋದಾ? ಹೌದು, ನಾನು ನಿನ್ನ ಯಾಕೆ ನಂಬೇಕು ಹೇಳು, ನಿನ್ನ vikram ನೀನು ಇರೋ ಫೀಲ್ಡ್ ಅಂತದ್ದು ಕಣೋ, ಹಂಗಾಗಿ ಯಾರು ನೀನು ಎಷ್ಟೇ ನಾನು ಸಾಯಿಸಿಲ್ಲ ಅಂದ್ರೂ ನಿನ್ನನ್ನು ಯಾರೂ ನಂಬ್ತಾ ಇಲ್ಲ ಅಂತ veda ಅಂತಾಳೆ. ಅದಕ್ಕೆ vikram ಇದ್ದೋನು, ನಿನ್ನ ಮೇಲೆ ಆಣೆಗೂ ನಾನು ಕೊಂದಿಲ್ಲ ಕಣೆ ಅಂತ ಅಂದ್ಬಿಡ್ತಾನೆ ಫೈನಲಾಗಿ. ಅದಕ್ಕೆ veda ಇದ್ದಳು, ಒಂದು ಕಡೆ ನಾನು ಮದುವೆ ಆಗಬೇಕಾಗಿದ್ದು ಹುಡುಗ, ಇನ್ನೊಂದು ಕಡೆ ಅವನನ್ನೇ ಸಾಯಿಸಿದ್ದಂಥ ಹುಡುಗನ veda ಮದುವೆ ಆಗಿದ್ದಾಳೆ. ಜಗತ್ತು ಕೇಳ್ತಿದ್ದೆ ಹೆಂಗೆ ಆ vikramನ ನಂಬೋದು ಅಂತ. ಕೊನೆಗೆ ನಮ್ಮ vikram ಬೇತಾಳ, ನಾನು ನಮ್ಮಮ್ಮನ್ನ ದ್ವೇಷ ಮಾಡ್ಬೋದು, ಕೋಪ ಮಾಡ್ಕೊಬೋದು, ಅವ್ರು ನನ್ನನ್ನು ಚಿಕ್ಕ ವಯಸ್ಸಲ್ಲಿ ಬಿಟ್ಟೋದ್ರು ಅಂತ, ಆದರೆ ಅವ್ರ ಮೇಲಿರೋ ಕೋಪ ಯಾವತ್ತೂ ನನಗೆ ಕಮ್ಮಿ ಆಗಿಲ್ಲ. ನಾನು ನನ್ನ ತಾಯಿ ಮೇಲೆ ಆಣೆ ಹಾಕಿ ಹೇಳ್ತಿದ್ದೀನಿ ಬೇತಾಳ, ಪ್ರದೀಪನ್ನ ನಾನು ಕೊಂದಿಲ್ಲ ಅಂತ ಕೊನೆಗೆ ಈ ಅಸ್ತ್ರನ ಉಪಯೋಗಿಸ್ತಾನೆ vikram. ಆವಾಗ veda ಅಂದರೆ ನಿಮ್ಮ ತಾಯಿ ಮೇಲೆ ನಿನಗೆ ಪ್ರೀತಿ ಇದೆಯಾ ಅಂತ ಕೇಳ್ತಾಳೆ. ತಾಯಿ ಮೇಲೆ ಪ್ರೀತಿ ಯಾವತ್ತೂ ಕಡಿಮೆ ಆಗಲ್ಲ ಅಂತ vikram ಅಂತಾನೆ. ನಿನಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಇವಾಗಲಾದ್ರೂ ನಂಬು ಅಂತ vikram ಅಂತಾನೆ. ಅದಕ್ಕೆ veda, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ vikram, ಆದರೆ ಅನ್ನೋಕೆ ಹೋಗ್ತಾಳೆ. Thanks ಕಣೆ, ಇಷ್ಟು ಸಾಕು ನನಗೆ, ಜಗತ್ತೇ ಕಳ್ಳ ಸುಳ್ಳ ರೌಡಿ ಏನು ಬೇಕಾದರೂ ಅನ್ಲಿ, ನೀನೊಬ್ಳು ನನ್ನ ನಂಬ್ತೀಯಲ್ಲ ನನಗೆ ಅಷ್ಟೇ ಸಾಕು, ನನ್ನ ನಂಬಿದ್ದಕ್ಕೆ thanks ಕಣೆ ಅಂತ ಅವಳಿಗೆ ಕೈ ಮುಗಿದು vikram ಅಲ್ಲಿಂದ ಹೋಗ್ತಾನೆ. ಇನ್ನೊಂದು ಕಡೆ ಅಡುಗೆ ಮನೆಗೆ ಬಂದು ಅತ್ತೆ ಅಂದ್ಕೊಂಡು ಬರ್ತಾಳೆ veda ಶಕುಂತಲ. ಶಕುಂತಲ ಇದ್ದವಳು, ಯಾಕೆ veda ಬೇಜಾರಾಗಿದೆಯಾ, ನಾನು ಏನಾದರೂ ನನ್ನ ಹತ್ರ ಹೇಳ್ಕೊ ಅಂತೇಳಂತಾಳೆ. ಏನಂತ ಹೇಳಿ ಅತ್ತೆ, ನನ್ನ ಮನ್ಸಿಗೆ ತುಂಬ ಬೇಜಾರಾಗಿದೆ ಅಂತ. ನನಗೆ ಗೊತ್ತು ತವ್ರ ಮನೆ ಸಂಬಂಧ ಕಟ್ ಮಾಡ್ಕೊಳ್ಳೋದು ಎಷ್ಟು ಹೆಣ್ಣಿಗೆ ಅದು ಕಷ್ಟ ಆಗುತ್ತೆ ಅಂತೇಳಿ. ಅಷ್ಟೊತ್ತಿಗೆ ವೈಷ್ಣು ಅಲ್ಲಿಗೆ ಬರ್ತಾಳೆ. ಅದಕ್ಕೆ ನಿಮ್ಮ ಅಪ್ಪ ಅಮ್ಮನ ಎದುರಿಗೆ ಅಣ್ಣನೇ ತಪ್ಪು ಮಾಡಿದಾನೇನೋ ಅನ್ನೋ ಥರ ಡೌಟಲ್ಲಿ ಹೇಳಿದ್ರಿ, ನಿಮಗೆ ಅಣ್ಣನ ಮೇಲೆ ಇನ್ನೂ ಕೋಪ ಇದೆಯಾ, ಅನುಮಾನ ಇದೆಯಾ ಅಂತ ವೈಶು ಅಂತಾಳೆ.
ಅದಕ್ಕೆ ಶಕುಂತಲ ಇದ್ದವಳು, ನನ್ನ ಮಗ ನನ್ನ ಗಂಡನ ಜೊತೆ ಸೇರಿ ನನ್ನ ಮಗನೂ ಕೆಟ್ಟೋಗಿದ್ದಾನೆ ಅಂತ ನಾನು ತಿಳ್ಕೊಂಡಿದ್ದೆ veda, ಆದರೆ ನನ್ನ ಮಗ ಆ ಥರ ಇಲ್ಲ, ಅವ್ನು ತುಂಬ ಒಳ್ಳೆಯವನು, ಅವನು ಯಾವ ಕ್ಯಾರೆಕ್ಟ್ರು ಅವ್ನು ತಗೊಂಡಿಲ್ಲ ಅಂತ ಶಕುಂತಲ ಅಂತಾಳೆ. ಪರಿಸ್ಥಿತಿ ಅವನನ್ನು ಆ ಥರ ಮಾಡಿಸಿದೆ ಅಷ್ಟೇ, ಬಿಟ್ಟರೆ ನನ್ನ ಮಗ ತುಂಬ ಒಳ್ಳೆಯವನು, ಅವನಲ್ಲಿ ಪ್ರೀತಿ, ಕರುಣೆ, ಕನಿಕರ ಎಲ್ಲನೂ ಇದೆ veda, ಅವನು ಈ ಕೊಲೆ ಮಾಡಿರಲ್ಲ, ಅವನ ಮೇಲೆ ಯಾವುದೇ ಕಾರಣಕ್ಕೂ ಅನುಮಾನ ಪಡಬೇಡ veda ಅಂತ ಶಕುಂತಲ ಅಂತಾಳೆ. ಅದಕ್ಕೆ veda ಇದ್ದಳು, ಅವನ ಮೇಲೆ ಅನುಮಾನ ಇದ್ದಿದ್ರೆ ನಾನಿಲ್ಲಿ ಉಳಿತಿರ್ಲಿಲ್ಲ ಅತ್ತೆ, ನನಗೆ vikram ಪರ ಸಾಕ್ಷಿ ಬೇಕು, ಆ ಸಾಕ್ಷಿ ಇಲ್ದಿರ ನಾನು vikram ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ. ಆದರೂ ನಿಮ್ಮ ಅಪ್ಪ ಅಮ್ಮ ಅಣ್ಣಂಗೆ ಏನೇನೋ ಬೈದರು, ನಿನಗೆ ಮನಸ್ಸಿಗೆ ನೋವಾಯ್ತು ಅದಕ್ಕೆ ಅಂತ ವೈಶು ಕೇಳ್ತಾಳೆ. ಅದಕ್ಕೆ ತಾಯಿ ಕಳು ವೈಶು, ಅವ್ರು ಕಳ್ಕೊಂಡಿರೋದು ಅವ್ರ ಮಗನ ಸಂಕಟ ಆಗೇ ಆಗುತ್ತೆ ಅಲ್ವಾ, ಆದರೂ ನೀವು ಮಗಳು, ನಿಮ್ಮನ್ನು ನಂಬಲೇಬೇಕಲ್ವಾ ಅಂತ ಅಂತಾಳೆ ವೈಶು. ಅದಕ್ಕೆ ವೈಶು, ಅವರು ನನ್ನ ನಂಬ್ತಾರೆ ಅಂತ ಹೇಳಿದ ಮಾತ್ರಕ್ಕೆ ನನ್ನ ಗಂಡನೂ ನಂಬಲೇಬೇಕು ಅಂತೇನೂ ಇಲ್ಲ ಅಲ್ವಾ. ಆದರೂ ಅದಕ್ಕೆ ವಾರ್ಡನ್ನು ಅಣ್ಣನೇ ಕೊಲೆ ಮಾಡಿರೋದು ಅಂತ ಹೇಳ್ಬಿಟ್ಟಿದಾರಲ್ಲ, ನೀವು ಇದನ್ನು ಹೆಂಗೆ ನಿರೂಪಿಸ್ತೀರಾ ಅಣ್ಣ ನಿರಪರಾಧಿ ಅಂತ ವೈಶು ಅಂತಾಳೆ. ಸತ್ಯನ ಹುಡ್ಕೊಂಡು ಹೋಗೋದು ಅಷ್ಟು ಈಸಿ ಅಲ್ಲ ವೈಶು, ಒಂಥರ ಈ ಬೆಂಕಿ ಮೇಲೆ ನಡೆದಂಗೆ, ನಾನು ನಿರೂಪಿಸ್ತೀನಿ, ನಾನು ಆ ಸಾಕ್ಷಿನ ಹುಡುಕೇ ಹುಡುಕ್ತೀನಿ ಅಂತ ಅಂತಾಳೆ. ಅದಕ್ಕೆ ವೈಶು, ನಿಮ್ಮ ಈ ಹೋರಾಟದಲ್ಲಿ ನಿಮ್ಮ ಜೊತೆ ಯಾರೂ ಇಲ್ಲ ಅಂತ ತಿಳ್ಕೊಬೇಡಿ, ನಾನಿರ್ತೀನಿ ಅಂತ ಅಂತಾಳೆ. ಅಷ್ಟೊತ್ತಿಗೆ ಶಕುಂತಲ, ಹೌದು ಮಗಳೇ, ಈ ಹೋರಾಟದಲ್ಲಿ ನಾವು ಇಬ್ಬರು ಜೊತೆಗಿರ್ತೀವಿ, ನಿನಗೆ ಏನು ಬೇಕಾದ್ರೂ ಜೊತೆಯಲ್ಲೇ ನಾವು ಎದುರಿಸೋಣ ಅಂತ ಶಕುಂತಲ ಅಂತಾಳೆ. ಎಲ್ಲ ಮೂರು ಜನ ಹಾಗೆ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಉಮಾ ತನ್ನ ಮಗನ ಫೋಟೋ ಇಟ್ಕೊಂಡು ಅಳ್ತಾ ಕೂತಿರ್ತಾಳೆ. ಅಲ್ಲಿಗೆ ದೇವಕಿ ಬರ್ತಾಳೆ. ನೋಡಿದೆ ಉಮಾ, ನನಗೆ ಗೊತ್ತು ನಮ್ಮವರೇ ನಮಗೆ ಮೋಸ ಮಾಡಿದ್ರೆ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅನ್ನೋದು ಗೊತ್ತು, ಆದರೆ ಇದನ್ನು ಇಲ್ಲಿಗೆ ಬಿಡಬಾರ್ದು, vikramನಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ಒಂದ್ಸಲ ಅಲ್ಲ ಎರಡೆರಡು ಸಲ ಮೋಸ ಆಗಿದೆ ನಮಗೆ, ಒಂದ್ಸಲಿ ಮಗನ್ನ ಸಾಯಿಸ್ತಾ, ಇನ್ನೊಂದ್ಸಲಿ ಅವೇ ಇದನ್ನೆಲ್ಲ ಮುಚ್ಚಿಟ್ಟು ನಿನ್ನ ಮಗಳನ್ನ ಮದುವೆ ಆಗಿ ಎರಡನೇ ಸರಿನೂ ನಮಗೆ ಮೋಸ ಮಾಡಿಬಿಟ್ಟ ಅಂತ ಅಂತಾಳೆ. ಅದಕ್ಕೆ ಉಮಾ ಇದ್ದಳು, ಹೋದರೆ ಹೋಗ್ಲಿ ಬಿಡು, ಅವಳಿಗೂ ಅವಳು ಗಂಡನೇ ಬೇಕಿತ್ತು ಅದಕ್ಕೆ ಹೋದ್ಲು ಅಂತ ಅಂತಾಳೆ. ಹೋದ್ರೆ ಹೋಗ್ಲಿ ಬಿಡೋದಾ, ನೀನೇನು ಕಳ್ಕೊಂಡಿರೋದು ಚಿನ್ನ ಬೆಳ್ಳಿ ಬಂಗಾರ ಹಣ ಅಲ್ಲ ಕಣೆ, ನಿನ್ನ ಮಗನ್ನ. ಅದಕ್ಕೆ ನಾನೀಗ ಏನು ಮಾಡಲಿ ಹೇಳು ದೇವಕಿ ಅದನ್ನಾದರೂ ಅಂತ ಉಮಾ ಅಂತಾಳೆ. ಏನು ಮಾಡಲಿ ಅಂದರೆ ಫಸ್ಟು ಆ vikram ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡು, ಒದ್ದು ಒಳಗಾಕ್ಸು ಅಂತ ಅಂತಾಳೆ. ಅದಕ್ಕೆ ಉಮಾ ಇದ್ದವಳು, ಈ ಥರ ಮಾಡಿದ್ರೆ ನಮ್ಮ ವೇದಂದು ಜೀವನ ಹಾಳಾಗಲ್ವಾ, ನಮ್ಮ ವೇದನಾ ಈ ಮನೆಗೆ ನಿಮ್ಮ ಮಗ ಸತ್ತ ಮೇಲೆ ಏನಂತ ಬಂದಿದ್ದು, ಈ ಮನೆಗೆ ಮಗನಾಗಿ ನಿಲ್ತೀನಿ ಅಂತ ಬಂದ್ಲು ಆ veda. ಈಗ ನಿಮ್ಮ ಮಗನ ಸಾಯಿಸ್ದವನ ಜೊತೆಗೇನೆ ಅವನ ವಿರುದ್ಧನೇ ಅವನ ಪರನೇ ಮಾತಾಡ್ಕೊಂಡು ನಿಂತು ಅವಳು ಬರೋದಿಲ್ಲ ಮರೈತಿ, ಅವಳಿಗೆ ಈ ಹಣ ಆಸ್ತಿ ಪಾಸ್ತಿನೇ ಮುಖ್ಯ, ನಮ್ಮ ಹಣೆ ಬರನೇ ಅಷ್ಟು ಬಿಡು ದೇವಕಿ, ನಾವು ಯಾರನ್ನ ಎಷ್ಟೇ ಚೆನ್ನಾಗಿ ಸಾಕಿದ್ರು ನಮಗೆ ಕೊನೆಗೆ ಮೋಸನೇ ಆಗುತ್ತೆ ಅಂತ ಉಮಾ ಅಂತಾಳೆ. ಹಾಗಂತ ಮಗನ ಸಾವನ್ನೇ ಮರೆಯೋಕ್ಕಾಗುತ್ತಾ ಮರೈತಿ? ಇಲ್ಲೋಡು ಉಮಾ, ನಿಮ್ಮ ಮಗ ಸತ್ತಿರ್ಬೋದು, ಅವನ ಆತ್ಮ ಇನ್ನೂ ಸತ್ತಿರಲ್ಲ. ನನ್ನನ್ನು ಮದುವೆ ಆಗಬೇಕಾಗಿದ್ದವಳು ನಾನು ಸಾಯಿಸ್ದವನ ಜೊತೆಗೆ ಮದುವೆ ಆಗಿ ಆರಾಮಾಗಿದ್ದಾಳಲ್ಲ ಅಂತ ಅವನಿನ್ನೂ ಮುಕ್ತಿ ಸಿಕ್ಕಿರಲ್ಲ. ನೀನು ನಿನ್ನ ಮಗುಗೆ ಮುಕ್ತಿ ಕೊಡಿಸ್ಬೇಕು, ಹೋರಾಟ ಮಾಡಬೇಕು ಅಂತ ಏನೇನೋ ಅವಳು ತಲೆಗೆ ತುಂಬ್ತಾ ಇರ್ತಾಳೆ. ಅದಕ್ಕೆ ಉಮಾ ಇದ್ದವಳು ಪಾಪ ಆ ಪರಿಸ್ಥಿತಿಲಿ ನಾನು ಇದೆಲ್ಲ ಮಾಡಿದ್ರೆ ನನ್ನ ಮಗನ ಆತ್ಮಕ್ಕೆ ಮುಕ್ತಿ ಸಿಗುತ್ತಾ ಅಂತಾಳೆ. ಖಂಡಿತ ಸಿಗುತ್ತೆ, ಆದರೆ ನಾನು ಏನೇನು ಹೇಳ್ತೀನೋ ಅದೆಲ್ಲ ಮಾಡಿದ್ರೆ ನಿನ್ನ ಮಗನ ಆತ್ಮಕ್ಕೆ ಮುಕ್ತಿ ಸಿಗೋದು ಅಂದರೆ vikramನ ಪೊಲೀಸ್ಗೆ ಕಂಪ್ಲೇಂಟ್ ಕೊಡು ಅನ್ನೋದನ್ನು ತಲೆಗೆ ತುಂಬ್ತಾ ಇರ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much and bye bye ಎಲ್ರಿಗೂ.